ಮತ್ತೊಂದು ಕರೆ ಸಿದ್ಧವಾಗಿದೆ. ಸಿದ್ದಪ್ಪ ಅಂತ. ನಮಸ್ಕಾರ ಸಿದ್ದಪ್ಪ ಅವರೇ.
ಹಾಂ, ನಮಸ್ತೆ ಮೇಡಮ್.
ಯಾರು ಸರ್ ಗೆಲ್ತಾರೆ ಈ ಬಾರಿ?
BJP madam.
DK ಶಿನ. ನಾವಿವತ್ತು Davanagere ಬಗ್ಗೆ ಮಾತಾಡ್ತಾ ಇದೀವಿ ಸರ್.
Gayatrisiddeshwar.
Gayatri Siddeshwar ಅವರು ಯಾಕೆ?
ಹಾಂ, ಓಕೆ. ಸಿದ್ದೇಶ್ವರ್ ಒಳ್ಳೆ ಕೆಲಸ ಮಾಡ್ಯಾರ. ಆದರೆ ಮತ್ತೆ ನೆಕ್ಸ್ಟಲ್ಲಿ ಸೆಂಟ್ರಲಾಗಿ ಮೋದಿ ಆಡಳಿತ ಅತ್ಯಂತ ಚೆನ್ನಾಗಿದೆ.
ಹಾ, ಮೋದಿ ಅವರ ಆಡಳಿತಕ್ಕೋಸ್ಕರ ಗಾಯತ್ರಿ ಅವರು ಅಂದ್ರೆ ಗಾಯತ್ರಿ ಸಿದ್ದೇಶ್ವರ್ ಅವರು ಬಿಜೆಪಿಯಿಂದ ಗೆಲ್ತಾರೆ ಅಂತೀರಿ.
ನಾವು ಹಾಂ, ಗೆಲ್ತಾರೆ ಮೇಡಮ್.
ಹ್ಮ್ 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 ಕಾಂಗ್ರೆಸ್ ಬಗ್ಗೆ, ಪಂಚ ಗ್ಯಾರಂಟಿ ಬಗ್ಗೆ ಏನು ಹೇಳ್ತೀರಿ?
ಪಂಚಗ್ಯಾರಂಟಿ ತಾತ್ಕಾಲಿಕ ಮೇಡಮ್.
ಹ್ಮ್
ಇದು MP election ಮುಗಿದ ಮೇಲೆ ಎಲ್ಲ ರದ್ದು ಮಾಡ್ತಾರಂತ ಅವರೇ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಕಾಂಗ್ರೆಸ್ನವರು ಸುಳ್ಳು ಕೊಟ್ಟಾರೆ.
ಓಕೆ, ಸೊ ಹಂಗಾಗಿ ಅದನ್ನ ನಂಬಕ್ಕಾಗಲ್ಲ ಅಂತ ನೀವು ಹೇಳ್ತೀರಿ.
ನಂಬಕ್ಕಾಗಲ್ಲ madam.
Hmm hmm okay sir, thank you. Rafiq ಅಂತ ಕರೆ ಮಾಡಿದ್ದಾರೆ.
ಸರಿ.
ನಮಸ್ಕಾರ ರಫೀಕ್ ಅವರೇ.
ನಮಸ್ತೆ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಬಾರಿ?
ಈ ಬಾರಿ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್.
ಪ್ರಭಾ ಮಲ್ಲಿಕಾರ್ಜುನ್ ಅವರು ಯಾಕೆ?
ಒಳ್ಳೆ ಆಕಾಂಕ್ಷಿನೂ ಹೌದು, ಒಳ್ಳೆ ಜನನೂ ಹೌದು, ಜನಸಂಪರ್ಕ ಒಳ್ಳೆ ಇದರಲ್ಲಿದ್ದಾರೆ,
ಹ್ಮ್ ಹ್ಮ್
ಒಳ್ಳೆ ವ್ಯಕ್ತಿ, ಅವ್ರನ್ನೇ ಆಯ್ಕೆ ಮಾಡ್ಕೊಂಡ್ವಿ.
ಹ್ಮ್ Okay okay, yes sir, thank you, thank you Rafiq ಅವರೇ ಕರೆ ಮಾಡಿದ್ದಕ್ಕಾಗಿ. ಸಚಿನ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸಚಿನ್ ಅವರೇ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಬಾರಿ?
ಗಾಯತ್ರಿ ಸಿದ್ದೇಶ್ವರ್.
ಯಾಕೆ ಯಾಕೆ ಸಚಿನ್ ಅವರು, ಗಾಯತ್ರಿ ಸಿದ್ದೇಶ್ವರ್ ಅವರೇ ಯಾಕೆ?
ಅವರೆಲ್ಲ ಸಿದ್ದಣ್ಣರೆಲ್ಲ ಒಳ್ಳೇದು ಮಾಡಿದಾರೆ ಇಲ್ಲೆಲ್ಲ ಈ ಕಡೆ.
ಹ್ಮ್ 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 ಓಕೆ.
ಹಾಂ,
ಹಾಂ, ಕಾಂಗ್ರೆಸ್?
ಹಂಗಾಗಿ ಗೆಲ್ತಾರೆ ಈ ಸರಿ.
Okay sir, thank you Sachin ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ಎಸ್, ನಾಗರಾಜ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ಲೋಕೇಶ್ ಅಂತಂದೇಳಿ ಮೇಡಮ್ ಅವ್ರೆ.
ಲೋಕೇಶಪ್ಪನವರೇ ಹೇಳಿ, ಯಾರು ಗೆಲ್ತಾರೆ ಈ ಸರಿ ದಾವಣಗೆರೆಯಲ್ಲಿ?
BJP.
BJP.
ಹಾಂ,
ಗಾಯತ್ರಿ ಸಿದ್ದೇಶ್ವರ್ ಅವರು ಯಾಕೆ?
ಹ್ಞೂ ರೀ ಮೇಡಮ್ ಅವ್ರೆ. ಯಾಕಂದ್ರೆ ಅಭಿವೃದ್ಧಿ ಆಗಿದೆ ನಮ್ಮ Davanagere ಬಾರಿ ಗೆದ್ದಿದ್ದಾರೆ ಅವರು.
ಹ್ಮ್ ಹಾಂ,
ಹಾಗಾಗಿ ಅವ್ರು ಮತ್ತೆ ಗೆಲ್ಲಿತಾರೆ ಅವರು 8ನೇ ಬಾರಿ.
ಓಕೆ ಓಕೆ. ಈ ಕಡೆ ರಾಜ್ಯ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆಯಲ್ಲ,
ಕಾಂಗ್ರೆಸ್ ಗೆದ್ರೆ ಅವ್ರು ಏನ್ ಕೊಡ್ತಾರೆ ಮೇಡಮ್ ಅವರು?
ಏನು ಕೊಟ್ಟಿಲ್ಲ ದಾವಣಗೆರೆಗೆ.
ಹೆಣ್ಮಕ್ಳಿಗೆ ಕೊಡ್ತಾರೆ, ಗಂಡು ಮಕ್ಳಿಗೆ ದುಡ್ಡು ತಗೊಳೋದು, ಹೆಣ್ಮಕ್ಳಿಗೆ ಕೊಡೋದು.
ಹ್ಮ್ ಹಾಂ ಹಾಂ
ಅವರು ಯಾವ್ರ ಮನೆಯಿಂದ ದುಡ್ಡು ಕೊಡ್ತಿಲ್ಲಲ್ಲ,
ಹ್ಮ್ ಹ್ಮ್
ಗಂಡು ಮಕ್ಳಿಗೆ ಬಾಟ್ಲಿ ರೇಟ್ ಮಾಡಿದಾರೆ ಏನ ಮೇಡಮ್? ಈಗ 11,000 ಕೋಟಿ SC ST ಮೀಸಲಾತಿ ಹಣ ದುಡ್ಡು ಹಾಕ್ಯಂದಾರ ಅವರು.
ಹ್ಮ್ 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 ಹ್ಮ್
ಮತ್ತೆ ಅವರು ಯಾರು ದುಡ್ಡು, ಈಗ ಯಾರಿಂದ ದುಡ್ಡು ಕೊಡ್ತಾರ ಅವರು? ಏನು ಅವ್ರದ್ದು ಈಗ ಅಭಿವೃದ್ಧಿ ನಡೀತೈತೆ ಅವ್ರದ್ದು? ಬರೀ ಗ್ಯಾರಂಟಿ ದುಡ್ಡು ತುಂಬಿದ್ರೆ ಸಾಕಾಯ್ತು ಅವ್ರದ್ದು.
ಹ್ಮ್ ಹ್ಮ್ Okay sir, thank you, thank you ಕರೆ ಮಾಡಿದ್ದಕ್ಕಾಗಿ.
ಮತ್ತೆ ಏನು ಅವರು ದುಡ್ಡು ಕೊಡ್ತಾರ ಅವರು, ಮತ್ತೆ ಏನ್ ಮಾಡಿದಾರೆ ಅಭಿವೃದ್ಧಿ ಅವರು?
ಹಾಂ ಹಾಂ ಹಾಂ
ಮತ್ತೆ ಈಗ.
Okay sir, thank you, thank you, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಕೆಂಚವೀರಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್ ಮೇಡಮ್.
ಹೇಳಿ ಸರ್, ದಾವಣಗೆರೆಯಲ್ಲಿ ಯಾರು ಗೆಲ್ತಾರೆ ಈ ಸರಿ?
ಮೋದಿ, ಗಾಯತ್ರಿ ಸಿದ್ದೇಶ್.
ಮೋದಿ ಅವರು ಅನ್ನೋ ಕಾರಣಕ್ಕೆ ಗಾಯತ್ರಿ ಸಿದ್ದೇಶ್ವರ್ ಅವರು.
ಹಾಂ ಹಾಂ
ಹಾ, ಕಾಂಗ್ರೆಸ್ ಬಗ್ಗೆ, ಗ್ಯಾರಂಟಿ ಯೋಜನೆ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್ ಅವರೇ, ಇವು ನಮ್ಮ ರಾಜ್ಯ ಸರ್ಕಾರ ಗ್ಯಾರಂಟಿ, ಇವು ಪುಕ್ಸಟ್ಟೆ ಗ್ಯಾರಂಟಿ ಅಂತವು.
ಹಾ.
ಇವು ನೋಡಿ ಒಟ್ಟಾಕಿ ಮುಂದೆ ನಮ್ಮ ಭವಿಷ್ಯಕ್ಕೆ ಯಾವುದು ಇದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದಿನ ಭವಿಷ್ಯ ರೂಪಿಸ್ಬೇಕಂದ್ರೆ ಮೋದಿಗೆ ಓಟ್ ಹಾಕ್ಬೇಕು.
ಹ್ಮ್ ಹ್ಮ್ ಈಗ ಮೋದಿ ಅವರಿಗೆ ಓಟ್ ಹಾಕ್ಬೇಕು, ಸರಿ ಆಯ್ತು, ನೀವು ನಿಮ್ಮ ಒಂದು ಅಭಿಪ್ರಾಯ ಅದನ್ನ ಹೇಳ್ತಾ ಇದ್ದೀರಿ.
ಮುಂದೆ ನಮ್ಮ
ಗಾಯತ್ರಿ ಸಿದ್ದೇಶ್ವರ್ ಅವರು ವೈಯಕ್ತಿಕ ವರ್ಚಸ್ಸಿನ ಬಗ್ಗೆ ಏನ್ ಹೇಳ್ತೀರಿ? ಗುರುತಿಸ್ಕೊಂಡಿದ್ದಾರಾ ನಿಮ್?
ಮೇಡಮ್ ಅವರೇ, ಹ್ಞೂ ಮೇಡಮ್ ಅವರೇ, ಸಿದ್ದೇಶಣ್ಣವ್ರು ಅವ್ರ ಯಜಮಾನ್ರು ಎಲ್ಲ ಕೆಲಸ ಮಾಡಿರ.
ಹಾ ಹಾ ಸೊ ಅವ್ರನ್ನ ನೋಡಿ ಓಟ್ ಹಾಕ್ತಾರೆ ಅಂತೀರಿ?
ಆಕ್ಚುಲಿ ಮೋದಿ ನೋಡಿ ಓಟ್ ಹಾಕ್ತಾರ ನಾವು.
ಹಾ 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 ಓಕೆ sir,
Modi 370 ಎಲ್ಲ ತಗೊಂತಾರೆ.
Thank you sir ಕರೆ ಮಾಡಿದ್ದಕ್ಕಾಗಿ.
ಹಾಂ ಹಾಂ.
BN Shankar ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಂಕರ್ ಅವರೇ.
ನಮಸ್ಕಾರ ಹೇಳ್ರಿ ಮೇಡಮ್. ಓಕೆ,
ಹೇಳಿ ಸರ್, ಯಾರು ಗೆಲ್ತಾರೆ ಈ ಬಾರಿ?
ಏನು ಮೇಡಮ್?
ಈ ಬಾರಿ ದಾವಣಗೆರೆಯಲ್ಲಿ ಯಾರು ಗೆಲ್ತಾರೆ?
BJP ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ ಅವರು.
ಯಾಕೆ?
ಏಕೆಂದ್ರೆ ನರೇಂದ್ರ ಮೋದಿ ಮಾಡಿರುವಂತ ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ, ಆಮೇಲೆ ಸಿದ್ದೇಶಣ್ಣವರವರು ಅಭಿವೃದ್ಧಿ ಕೆಲಸ ಮಾಡಿರೋ davanagere ತುಂಬಾ.
ಹ್ಮ್ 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 ಹ್ಮ್
ಹಾಗಾಗಿ ಅವರ ಪತ್ನಿಯವರು ಬಹುಮತದಿಂದ ಜಯಶಾಲಾಗಿ ಬರ್ತಾರೆ.
ಓಕೆ, ಅಂದ್ರೆ ಸತತವಾಗಿ ಈಗ ಸಿದ್ದೇಶ್ವರ್ ಅವರೇ ಗೆದ್ದಿದ್ರು, ಸೊ ಅವರ ಪತ್ನಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇಲ್ಲೇನ್ ಯಾವುದೇ ಬದಲಾವಣೆ ಆಗೋದಿಲ್ಲ, ಈ ಬಾರಿ ಅವ್ರ ಪತ್ನಿ ನಿಲ್ಸಿದ್ರು ಗೆದ್ದೇ ಗೆಲ್ತಾರೆ ಅಂತೀರಿ?
ಇದು davanagere ಯಾವತ್ತಿದ್ರು BJP ಭದ್ರಕೋಟೆ, davanagere ಜಿಲ್ಲೆ ಅಂದ್ರೆ MPಗೆ ಲೋಕಸಭೆಗೆ ಮಾತ್ರ.
ಎಲ್ಲಿ? ಲೋಕಸಭೆಯಲ್ಲಿ? ಹ್ಮ್ ಹ್ಮ್
ಕಾರಣ ಏನಪ್ಪಾ ಅಂದ್ರೆ ಅದು ಹಿಂದುತ್ವ ಅಲೆ, ಆಮೇಲೆ ವರ್ಸಸ್ ಸಿದ್ದೇಶಣ್ಣವ್ರು ಮಾಡಿರುವಂತ ಅಭಿವೃದ್ಧಿ ಕೆಲಸ, ಇವೆಲ್ಲವನ್ನು ಆಧರಿಸಿ ಮತ್ತು ನರೇಂದ್ರ ಮೋದಿ ಅವರ ಭ್ರಷ್ಟಾಚಾರ ರಹಿತ ಆಡಳಿತ, ಹಾಗಾಗಿ ಇವೆಲ್ಲವನ್ನು ನೋಡಿದಾಗ BJPಗೆ ಜನಸಾಮಾನ್ಯರು ಹೇಳೋದೇ ಬೇಡ.
ಹ್ಮ್ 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 okay
ಹಾಗಾಗಿ ಓಟಾಕಿ ಜಯಶಾಲಾಗಿ ಮಾಡ್ತಾರೆ BJP ಅಭ್ಯರ್ಥಿ.
okay sir, okay, thank you, thank you ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
Okay, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.